Hi hello ನಮಸ್ತೆ ಎಲ್ರಿಗೂ, welcome to Bojana Upahara YouTube channel. ಸರಿಯಾದ ವಿಧಾನದಲ್ಲಿ ಮೊಟ್ಟೆಯನ್ನು ಯಾವ ಥರ ಬೇಯಿಸಬೇಕು, ಬೇಯಿಸಿದಾಗ ನೋಡಿ ಮೊಟ್ಟೆ ಸಿಪ್ಪೆಯನ್ನು ಕ್ಲೀನ್ ಮಾಡಲಿಕ್ಕೆ ಬರೋದಿಲ್ಲ, ಅಂದರೆ ಸುಲಿಲಿಕ್ಕೆ ಬರೋದಿಲ್ಲ ಅಲ್ವಾ? ಅಂತಹ ಸಮಸ್ಯೆ ಯಾಕೆ ಆಗುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಕುಕ್ಕರಲ್ಲಿ ನಾವು ಬೇಯಿಸಿದಾಗ ಯಾವ ಟ್ರಿಕ್ಸನ್ನು ಬಳಸಬೇಕು, ಹೇಗೆ ಬೇಯಿಸಬೇಕು ಅಂತ ತೋರಿಸ್ತಾ ಇದ್ದೀನಿ. ಹಾಗಾದರೆ ಮೊಟ್ಟೆ ಬೇಯಿಸುವ ಕ್ರಮ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಕುಕ್ಕರಿಗೆ ನೋಡಿ ಮೂರು ಹಳೆದಾಗಿರುವಂಥ ಮೊಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮೂರಿಂದ ನಾಲ್ಕು ದಿನ ಆಗಿರುವಂತಹ ಮೊಟ್ಟೆ, ಓಕೆನಾ. ನಂತರ ಒಂದು ಮೊಟ್ಟೆ ನೋಡಿ, ಇದು ಕಾಮನ್ ಆಗಿ ಒನ್ ಡೇ ಆಗಿರುವಂತಹ ಮೊಟ್ಟೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಆ ತಕ್ಷಣ ಕೊಟ್ಟಿರುವಂತಹ ಮೊಟ್ಟೆ ಆದರೂ ಯೂಸ್ ಮಾಡಿ, ಅಥವಾ ಕೊಟ್ಟು ಒನ್ ಡೇ ಆದಮೇಲೆ ಆ ಮೊಟ್ಟೆಯನ್ನು ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ. ಇದೇ ಮೊಟ್ಟೆ ಯಾಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಕೆಲವೊಂದು ಮೊಟ್ಟೆಯಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ತೋರಿಸ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೋಡಿ ಮೇನ್ ಪಾರ್ಟ್ ಅಂದರೆ ಮುಳುಗುವಷ್ಟು ನೀರು ಹಾಕಬೇಕು. ನೋಡಿ, ಮೊಟ್ಟೆಯ ಮೇಲ್ಭಾಗದಷ್ಟು ನೀರನ್ನು ಹಾಕೋಬೇಕು. ಬಹಳಷ್ಟು ಜನ ನೋಡಿ ನೀರು ಕಡಿಮೆ ಹಾಕ್ತಾರೆ, ಸೊ ಹಾಗಾಗಿ ಕ್ಲೀನಾಗಿ ಮೊಟ್ಟೆ ಬೇಯಲ್ಲ, ಓಕೆನಾ. ನಂತರ ನಾನು ಅರ್ಧ ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಯಾಕೆ ನಿಂಬೆಹಣ್ಣಿನ ರಸ ಹಾಕೋಬೇಕು ಅಂದರೆ ಕೆಲವೊಂದು ಮೊಟ್ಟೆ ಚೆನ್ನಾಗಿ ಬೇಯೋಲ್ಲ, ಬೇಯಬೇಕಾದ್ರೆ ಅಲ್ಲೇ ಒಡೆದೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ ಅದೇ ಸ್ಪೂನಿಂದ ಒಂದು ಅರ್ಧ ಟೀ ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದ ಆದಮೇಲೆ ನೋಡಿ ಕುಕ್ಕರ್ನಲ್ಲಿಟ್ಟು ಇವಾಗ ಕ್ಲೋಸ್ ಮಾಡಿಬಿಟ್ಟು ನಾನು ಜಸ್ಟ್ ಒಂದು ವಿಸಲ್ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಜಾಸ್ತಿ ಎರಡರಿಂದ ಮೂರು ಆ ಥರ ವಿಸಲ್ ಮಾಡಲಿಕ್ಕೆ ಹೋಗಬೇಡಿ, ಜಸ್ಟ್ ಒಂದು ವಿಸಲ್ ಮಾಡಿಕೊಂಡ್ರೆ ಸಾಕು, ಕರೆಕ್ಟಾಗಿ ಬೇಯುತ್ತೆ, ಓಕೆನಾ. ತದನಂತರ ನೋಡಿ ಏನಾದರೂ ಕುಕ್ಕರಲ್ಲಿ ಹೇರಿದ್ರೆ ಈ ಥರ ವಿಸಲ್ನ ಮೇಲ್ಭಾಗದಲ್ಲಿ ಎತ್ತಾಗ ಹೇರೆಲ್ಲ ಔಟ್ ಆಗುತ್ತೆ. ನಂತರ ನೋಡಿ ನಿಧಾನವಾಗಿ ನಾನು ಕುಕ್ಕರ್ನಲ್ಲಿಟ್ಟು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಮೊಟ್ಟೆ ಹಾಕಿದೆ, ಅದು ಕರೆಕ್ಟಾಗಿ ಬಂದಿದೆ. ಒಂದು ಫ್ರೆಶ್ ಆಗಿ ಹಾಕಿರುವಂತಹ ಮೊಟ್ಟೆ ಕ್ಲೀನಾಗಿ ಬೇಯೋಲ್ಲ, ಅದೇ ಕಾರಣ ಮೊಟ್ಟೆ ಒಂದು ಟೂ ಟು ತ್ರೀ ಡೇಸ್ ಹಳೇದಾದರೆ ಮಾತ್ರ ನೋಡಿ ಕರೆಕ್ಟಾಗಿ ಬೇಯುತ್ತೆ. ಇದು ಮೇನ್ ಥಿಂಗ್, ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು, ಓಕೆನಾ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಕರೆಕ್ಟಾಗಿ ಬೆಂದಿರುವಂತಹ ಮೊಟ್ಟೆನ ತಣ್ಣೀರಿನ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಬಟ್ಲಿಗೆ ನಾನು ತಣ್ಣೀರು ಹಾಕಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕುವುದರಿಂದ ಬೇಗನೆ ಸುಲ್ಕೋಬಹುದು ಅಂತ, ಓಕೆ. ತದನಂತರ ನೋಡಿ ತಣ್ಣಗೆ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ, ಒಂದು ಮೊಟ್ಟೆ ಈ ಥರ ಕ್ರಾಕ್ ಆಗಿದೆ, ಹೊಡೆದೋಗಿದೆ. ಅದೇ ಕಾರಣ ಹೊಸದಾಗಿ ಯೂಸ್ ಮಾಡಿರುವಂತಹ ಮೊಟ್ಟೆನ ನಾವು ಡೈರೆಕ್ಟಾಗಿ ಹಾಕಿ ಬೇಯಿಸಿದಾಗ ಅದು ಸಿಪ್ಪೆ ಸುಲಿಲಿಕ್ಕೂ ಬರೋದಿಲ್ಲ, ಜೊತೆಗೆ ಕ್ಲೀನಾಗಿ ಬೇಯೋಲ್ಲ, ಅದೇ ಕಾರಣ. ಆ ನಂತರ ನೋಡಬಹುದು ನಾನು ಟ್ರಿಕ್ಸನ್ನು ಬಳಸಿ ಮೊಟ್ಟೆ ಬೇಯಿಸಿದಾಗ ಯಾವ ಥರ ಬೇಗ ಬೇಗ ಸಿಪ್ಪೆಯನ್ನು ಕ್ಲೀನ್ ಮಾಡ್ಕೋಬಹುದು, ಸಿಪ್ಪೆನ ಹೇಗೆ ಸುರಿಬೇಕು, ಹೇಗೆ ಸುರಿಬಹುದು ಅನ್ನೋದನ್ನು ಎಲ್ಲವೂ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಲ್ವಾ. ಸೊ ಅದಕ್ಕೆ ನಿಂಬೆಹಣ್ಣಿನ ರಸ ಮತ್ತು ಉಪ್ಪನ್ನು ಹಾಕಿ ಬೇಯಿಸಿದಾಗ ನೋಡಿ ಕರೆಕ್ಟಾಗಿ ಬೇಯುತ್ತೆ, ಜೊತೆಗೆ ಈಸಿಯಾಗಿ ಸಿಪ್ಪೆಯನ್ನು ಕ್ಲೀನ್ ಮಾಡ್ಕೋಬಹುದು. ನೀವೇ ನೋಡ್ತಾ ಇದ್ದೀರಲ್ವಾ. ಸೊ ನೋಡಿ ಮಿಕ್ಕಿರುವಂಥ ಮೊಟ್ಟೆ ಇದೇ ಥರ ಸೇಮ್ ಸುಲ್ಕೋಬೋದು, ಅಷ್ಟೇ ಈಸಿಯಾಗಿ ಬರುತ್ತೆ ನೋಡಿ ಅಲ್ವಾ. ಯಾವುದೇ ಕಷ್ಟ ಪಡುವಂಥ ಅವಶ್ಯಕತೆ ಇಲ್ಲ. ಜೊತೆಗೆ ನಿಮಗೆ ಯಾಕೆ ಕ್ಲೀನಾಗಿ ಬೇಯೋದಿಲ್ಲ ಎಲ್ಲ ಮಾಹಿತಿ ಸಹ ಕೊಟ್ಟಿದ್ದೀನಿ. ತದನಂತರ ಇವಾಗ ಮೊಟ್ಟೆಯನ್ನು ಕ್ಲೀನ್ ಮಾಡಿಬಿಟ್ವಿ.
ಅದರ ಸಿಪ್ಪೆನ ಏನು ಮಾಡೋದು, ಬಿಸಾಕಕ್ಕೆ ಆಗುತ್ತಾ ಆಗಲ್ವಾ ಅನ್ನೋದನ್ನು ನಿಮಗೆ ಒಂದು ಪ್ರಶ್ನೆನ ಇಡ್ತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಆ ಸಿಪ್ಪೆನ ಬಿಸಾಡೋದಿಲ್ಲ, ಅದರಿಂದ ಏನು ಉಪಯೋಗ ಇದೆ, ಅದನ್ನು ಮತ್ತೆ ನಾನು ಏನು ಯೂಸ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ಬರುವಂತಹ ವೀಡಿಯೋದಲ್ಲಿ ವೇಟ್ ಮಾಡ್ತಾಯಿದ್ದೀರಿ. ಆ ಒಂದು ವಿಡಿಯೋ ತೋರಿಸ್ತೀನಿ, ಅದರಲ್ಲಿ ಏನು ಉಪಯೋಗ ಇದೆ, ಇಷ್ಟು ದಿನ ನೀವು ಯೂಸ್ ಮಾಡ್ತಾಯಿದ್ರಾ ಅಥವಾ ಬಿಸಾಕ್ತಿದ್ರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೋಡಿ, ಈ ಟ್ರಿಕ್ಸಿಂದ ಮೊಟ್ಟೆ ಬೇಯಿಸೋದು ಸರಿಯಾದ ವಿಧಾನ ತೋರಿಸಿದ್ದೀನಿ. ಈ ಒಂದು ಟ್ರಿಕ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭವಾಗಲಿ, ಧನ್ಯವಾದಗಳು, ಬಾಯ್.